ಬರಬೇಕು.
ರಿಯಾಜ್ ಆಗಲಿ, ರಿಯಾಜ್ ಕುದ್ರಿಮೋತಿ, ರಿಯಾಜ್ ಅನ್ಗುಂಟಿ, ರಿಯಾಜ್ ಸಿನ್ನೋಗಿ, ಎಲ್ಲ ಇರ್ಫಾನ್ ಅಂಡ್ ಟೀಮ್. ನಿಕಾ ಆದ ತಕ್ಷಣ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಸ್ವೀಟ್ ಒಂದು ಹಾಕೊಂಬಿಡೋಣ. ಹಾಕೊಂಬಂದು ಎಲ್ಲೇ. ಆದ್ರಿಂದ ಆ, ಮಾನ್ಯ ಪತ್ರಕರ್ತರು ದಯವಿಟ್ಟು ವೇದಿಕೆ ಮುಂಭಾಗ ಹತ್ತಿರ ಬರಬೇಕಾಗಿ ವಿನಂತಿ. ನಮ್ಮ ಯುವಕರಲ್ಲಿ ವಿನಂತಿ, ನಾವು ನಮ್ಮ ನಮ್ಮ ಕೌಂಟರ್ ಹತ್ರ ಹೋಗ್ಬೇಕಾಗಿ ವಿನಂತಿ.
ರೀತಿಯ ಮುಖಂಡರು ಮಾಡ್ತಕ್ಕಂಥ ಕೆಲಸ ನಿಜವಾಗ್ಲೂ ಇದು
ಎಲ್ಲ ಹುಡುಗರಲ್ಲಿ ನನ್ನ ಒಂದು ವಿಜ್ಞಾಪನೆ ಇದೆ.
ಸೊ ಸರ್ದಾರ್ ಗಲ್ಲಿಯ ಹಿರಿಯರು ಮುಸ್ತಫಾ ಸರ್ ಹೇಳಿದಂತೆ ಯುವಕರು ದಯವಿಟ್ಟು ಅದನ್ನ ಪರಿಗಣನೆ ತೆಗೆದುಕೊಂಡು ಊಟದ ವ್ಯವಸ್ಥೆಯನ್ನ ಮಾಡ್ಬೇಕಂತ ಕಮಿಟಿ ಪರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ದೇವರು ಅಲ್ಲಾಹ ಮೆಚ್ಚತಕ್ಕಂಥ ಕೆಲಸ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಇದೊಂದು ಕಲ್ಯಾಣದ ಕಾರ್ಯಕ್ರಮ. ಮದುವೆ ಆಗ್ಲಿಕ್ಕೆ ನಾವು ಸಾವಿರಾರು ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿ ಅದರ ಹೊರೆಯನ್ನು ಹೊತ್ಕೊಂಡು ಆ ಹೊರೆಯನ್ನು ಇಳಿಸ್ಬೇಕಾದ್ರೆ ನಾವು ಸಾಕಷ್ಟು ಶ್ರಮ ಪಡಬೇಕಾಗುತ್ತೆ. ಹೊರೆಯಾಗಬಾರ್ದು ಅಂತ ತಿಳ್ಕೊಂಡು ಏನೋ ಒಂದು ಎಲ್ಲ ಸಮಾಜದ ಮುಖಂಡರು ಸುಮಾರು ವರ್ಷಗಳಿಂದ ಮಾಡ್ತಕ್ಕಂಥ ಒಂದು ಕೆಲಸ ನಾವೆಲ್ಲರೂ ಕೂಡ ಇವತ್ತು ಕಾರ್ಯಕ್ರಮ ಪಾಲ್ಗೊಂಡಂತ ಎಲ್ಲ ಯುವಕರು, ಹಿರಿಯರು ಕೂಡ, ಅಂತಹ ಹಿರಿಯರಿಗೆ ನಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಅವರ ಸೇವೆ, ಅವರ ಶ್ರಮ ಸಮಾಜಕ್ಕಾಗಿ ನಿರಂತರವಾಗಿ ಇರಲಿ ಅಂತ ಆ ಭಗವಂತನ ಕೇಳ್ಕೊಳ್ತಾ.
ಸರ್ ಲುಂಗಿ ಅವರು ದಯವಿಟ್ಟು ಮಹಬೂಬ್ ಸರ್ ನಿಮಗಾಗಿ ವೇಟ್ ಮಾಡ್ತಾ ಇದ್ದಾರೆ. ಆ ಮುದ್ದು ವಿದ್ಯಾರ್ಥಿಯನ್ನ ಕರ್ಕೊಂಡು ವೇದಿಕೆ ಮುಂಭಾಗದಲ್ಲಿ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ವಕ್ಫ್ ಇಲಾಖೆ ಕರ್ನಾಟಕ ಸರ್ಕಾರ ಇವರು ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ದಯವಿಟ್ಟು ಅತಿಥಿಗಳಿಗೆ ಬರಕ್ಕೆ ಅನುಕೂಲ ಮಾಡಿಕೊಡಿ.
ವಾಲಂಟಿಯರ್ಸ್ ಅತಿಥಿಗಳನ್ನ welcome ಮಾಡ್ಕೊಳ್ಳಿ. ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂತಹ ಹಜ್ರತ್ ಅಲ್ಲ ಮೌಲಾನಾ ಮುಫ್ತಿ ಮೊಹಮ್ಮದ್ ನಜೀರ್ ಅಹಮದ್ ಖಾದ್ರಿ ತಸ್ಕೀನ್ ಮಸೀದೆ ಯೂಸುಫಿಯಾ ಇಮಾಮ್ ಕೊಪ್ಪಳ್ ಇವರು ದಯವಿಟ್ಟು ವೇದಿಕೆಯ ಮೇಲೆ ಬಂದು ಆಸೀನರಾಗಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೇನೆ
ನಮ್ಮ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಕಾಟನ್ ಪಾಷಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅವರಿಗೆ ಸನ್ಮಾನ ಮಾಡಬೇಕೆಂದು ಕೇಳ್ಕೊಳ್ತೀನಿ.
ಎಲ್ಲವರು ಬಂದು ಸನ್ಮಾನ ಮಾಡುವ ಮೂಲಕ ವೇದಿಕೆಗೆ ಸ್ವಾಗತ ಕೈಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ.
ಬಳ್ಳಾರಿ ಅವರು.
ಎಲ್ಲರೂ ಇಲ್ಲಿ ಬಂದಿರ್ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕು. ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಹಿರಿಯರು ಕೂಡಿ ಇಲ್ಲ ನಾವು ಗ್ಯಾರವಿ ಮಾಡೋದ್ರ ಜೊತೆ ಜೊತೆಗೆ ಬಡ ಏನು ಮುಸ್ಲಿಂ ಮಹಿಳೆಯರು ಮಹಿಳೆಯರು ಇರ್ಬೋದು, ಗಂಡ್ಮಕ್ಳು ಇರ್ಬೋದು, ಯಾರೆಲ್ಲ ಅಸಹಾಯಕರಿದ್ದಾರೆ ಮತ್ತು ಯಾರೆಲ್ಲ ಬಹಳಷ್ಟು ಜನ ಸಾಮೂಹಿಕವಾದಲ್ಲಿ ಮದುವೆಯನ್ನ ಮಾಡಿಕೊಳ್ಳತಕ್ಕಂಥವ್ರು ಬಹಳಷ್ಟು ಜನ ಇಷ್ಟಪಡ್ತಿರ್ತಾರೆ. ಅಂತ ಒಂದು ವಿಷಯವನ್ನ ಮನಗಂಡು ಎಲ್ಲರೂ ಕೂಡ ಆ ಸಂದರ್ಭದಲ್ಲಿ ಇಲ್ಲ ಬಡ ಬಡ ಮ- ಒಂದು ಏನು
ನಡೆಸುವಂತ ಒಂದು ಪ್ರಯತ್ನವನ್ನ ಇವತ್ತು ಮಾಡ್ತಾ ಇದ್ದಾರೆ. ಬಹುಶಃ ಕೊಪ್ಪಳದ ಜಿಲ್ಲೆಯ ಇತಿಹಾಸದಲ್ಲಿ ಇದು ಒಂದು ದೊಡ್ಡ ಅದ್ಭುತವಾದಂತಹ ಕಾರ್ಯಕ್ರಮ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು ಅನೇಕ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಟ್ಟರು. ಇಪ್ಪತ್ತ್ ಮೂರಕ್ಕೆ ಮತ್ತೆ ಸರ್ಕಾರ ಬಂದ ಮೇಲೆ ಇವತ್ತು ಏನು ನಮ್ಮ ಇವತ್ತು ಸ- ವಸತಿ ಸಚಿವರಾಗಿರ್ತಕ್ಕಂಥ ಮತ್ತು ಅಲ್ಪಸಂಖ್ಯಾತರ ಸಚಿವರಾಗಿರ್ತಕ್ಕಂಥ ಬಿ ಜೆಡ್ ಜಮೀರ್ ಅಹ್ಮದ್ ಅವರು ಸಚಿವರಾದ ಮೇಲೆ ಅನೇಕ ಇವತ್ತು ಸಮುದಾಯಗಳಿಗೆ ಹೆಚ್ಚು ಕೆಲಸವನ್ನ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಬಹುಶಃ ಇವತ್ತು ನಮ್ಮ ಸರ್ಕಾರ ನಾವು ವಧುವರರಿಗೆ ಐವತ್ತು ಸಾವಿರ ರೂಪಾಯಿನ ಕೊಡೋದ್ರ ಮೂಲಕ ಇವತ್ತು ಅವರ ಬಡತನವನ್ನು ಹೋಗಲಾಡಿಸುವಂತ ಕಾರ್ಯಕ್ರಮವನ್ನ ಇವತ್ತು ಕೊಟ್ಟಿದ್ದಾರೆ. ಮತ್ತು ಆರ್ಗನೈಸರ್ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಜೋಡಿ ಮದುವೆಗೆ ಐದು ಸಾವಿರ ರೂಪಾಯಿ ಅಂದ್ರೆ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ವಧುವರಿಗೆ, ಒಂದು ಲಕ್ಷ ರೂಪಾಯಿ ಇವತ್ತೇನು ಆರ್ಗನೈಸ್ ಮಾಡ್ತಾ ಇದಾರಲ್ಲ ಅವರಿಗೆ ಕೊಡ್ತಕ್ಕಂತ ಈ ಒಂದು ದೂರದೃಷ್ಟಿ ಕಲ್ಪನೆ ಯಾರಿಗಾರಿದ್ರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರಿಗೆ ಮತ್ತು ಬಿ ಜೆಡ್ ಜಮೀರ್ ಅಹ್ಮದ್ ಅವರಿಗೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತಿನ ದಿವಸ ತಾವು ನೋಡ್ತಾ ಇದ್ದೀರಿ, ಹಿಂದಿನ ನಾಲ್ಕು ವರ್ಷದ ಅವಧಿನಲ್ಲಿ ಸಮುದಾಯಕ್ಕೆ ಎಷ್ಟು ಅನುದಾನವನ್ನು ರಾಜ್ಯದಲ್ಲಿ ಒದಗಿಸಿದ್ರು, ಇಪ್ಪತ್ತ್ ಮೂರು ಆದ್ಮೇಲೆ ಎಷ್ಟು ಅನುದಾನವನ್ನು ರಾಜ್ಯದ ಜನರಿಗೆ ವಹಿಸಿದ್ದಾರೆ ಅಂತಕ್ಕಂಥ ಇವತ್ತೆಲ್ಲದೂ ಕೂಡ ಇವತ್ತು ಜನರು ಬಹಳ ಇವತ್ತು ಬಹಳ ಸೂ- ಸೂಕ್ಷ್ಮವಾಗಿ ಇವತ್ತು ನೋಡ್ತಾರೆ. ಆ ದೃಷ್ಟಿಯಲ್ಲಿ ಇವತ್ತು ಇಷ್ಟೇ ಅಲ್ಲ, ಈ ಒಂದು ಸರ್ದಾರ್ ಗಲ್ಲಿಯವರ ಮು- ಮುಖಂಡರಿಗೆ ಇವತ್ತು ನಾನು ಮನವಿಯನ್ನು ಮಾಡ್ತೇನೆ, ಮುಂದಿನ ವರ್ಷ ಇನ್ನು ಹೆಚ್ಚು ಹೆಚ್ಚು ಮದುವೆಗಳನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಆ ಅಲ್ಲ ಕರುಣಿಸ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತು ಎಲ್ಲರಿಗೂ ನಾವು ವಧುವರರಿಗೂ ಕೂಡ ಶುಭಾಶಯ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.